Sankshipta Shri Shiva Purana Shri ರುದ್ರ ಸಂಹಿತೆ. ಬ್ರಹ್ಮದೇವರು ಶಿವನ ಕ್ರೋಧಾಗ್ನಿಗೆ ವಡವಾನಲ ಎಂಬ ಸಂಜ್ಞೆಯನ್ನು ಕೊಟ್ಟು ಸಮುದ್ರದಲ್ಲಿ ಸ್ಥಾಪಿಸುವುದು. ಶಿವನ ವಿರಹದಿಂದ ಶೋಕಿಸುತ್ತಿರುವ ಪಾರ್ವತಿಗೆ ನಾರದರಿಂದ ಪಂಚಾಕ್ಷರ ಮಂತ್ರದ ಉಪದೇಶ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಭಗವಾನ್ ರುದ್ರನ ಮೂರನೆಯ ನೇತ್ರದಿಂದ ಪ್ರಕಟವಾದ ಅಗ್ನಿಯು ಕಾಮದೇವನನ್ನು ತತ್ಕ್ಷಣ ಸುಟ್ಟು ಬೂದಿಯಾಗಿಸಿ ಅದು ಯಾವುದೇ ಪ್ರಯೋಜನವಿಲ್ಲದೆ ಪ್ರಜ್ವಲಿಸುತ್ತಾ ಎಲ್ಲೆಡೆ ಹರಡಿಕೊಳ್ಳಲು ತೊಡಗಿತು. ಇದರಿಂದ ಚರಾಚರ ಪ್ರಾಣಿಗಳ ಸಹಿತ ಮೂರು ಲೋಕಗಳಲ್ಲಿಯೂ ಭಾರೀ ಹಾಹಾಕಾರವು ಉಂಟಾಯಿತು. ಅಯ್ಯ, ಸಮಸ್ತ ದೇವತೆಗಳು ಋಷಿಗಳು ಕೂಡಲೇ ನನಗೆ ಶರಣು ಬಂದರು. ಅವರೆಲ್ಲರೂ ಅತ್ಯಂತ ವ್ಯಾಕುಲರಾಗಿ ತಲೆಬಾಗಿಸಿ ಕೈಗಳನ್ನು ಮುಗಿದುಕೊಂಡು ನನಗೆ ವಂದಿಸುತ್ತಾ ಸ್ತುತಿಸಿ ತಮ್ಮ ದುಃಖವನ್ನು ನಿವೇದಿಸಿಕೊಂಡರು. ಅದನ್ನು ಕೇಳಿ ನಾನು ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಅವನ ಉದ್ದೇಶವನ್ನು ಚೆನ್ನಾಗಿ ವಿಚಾರ ಮಾಡಿ ಮೂರು ಲೋಕಗಳ ರಕ್ಷಣೆಗಾಗಿ ವಿನೀತನಾಗಿ ಅಲ್ಲಿಗೆ ತಲುಪಿದೆನು. ಆ ಅಗ್ನಿಯು ಜ್ವಾಲೆಗಳಿಂದ ಅತ್ಯಂತ ಉದ್ದೀಪ್ತವಾಗಿದ್ದು ಜಗತ್ತನ್ನು ಸುಟ್ಟು ಬಿಡಲು ಹೊರಟಿತ್ತು. ಆದರೆ ಭಗವಾನ್ ಶಿವನ ಕೃಪೆಯಿಂದ ಪ್ರಾಪ್ತವಾದ ಉತ್ತಮ ತೇಜದಿಂದಾಗಿ ನಾನು ಅದನ್ನು ತಕ್ಷಣ ಸ್ತಂಭಿತಗೊಳಿಸಿದೆ. ಮುನಿಯೇ, ತ್ರಿಲೋಕವನ್ನು ಸುಟ್ಟು ಬಿಡುವ ಇಚ್ಛೆಯುಳ್ಳ ಆ ಕ್ರೋಧಮಯ ಅಗ್ನಿಯನ್ನು ನಾನು ಮುಖದಿಂದ ಸೌಮ್ಯ ಜ್ವಾಲೆಗಳು ಪ್ರಕಟವಾಗುತ್ತಿರುವ ಒಂದು ಕುದುರೆಯ ರೂಪವಾಗಿಸಿಬಿಟ್ಟೆನು. ಭಗವಾನ್ ಶಿವನ ಇಚ್ಛೆಯಿಂದ ಆ ವಾಡವ ಶರೀರ, ಅಂದರೆ ಕುದುರೆಯ ಶರೀರವುಳ್ಳ ಅಗ್ನಿಯನ್ನು ನಾನು ಕರೆದುಕೊಂಡು ಲೋಕಹಿತಕ್ಕಾಗಿ ಸಮುದ್ರದ ತಡಿಗೆ ಬಂದೆನು. ಮುನಿಯೇ, ನಾನು ಬಂದಿರುವುದನ್ನು ನೋಡಿದ ಸಮುದ್ರನು ಒಂದು ದಿವ್ಯ ಪುರುಷ ರೂಪವನ್ನು ಧರಿಸಿ ಕೈಜೋಡಿಸಿಕೊಂಡು ನನ್ನ ಬಳಿಗೆ ಬಂದನು. ಸಮಸ್ತ ಲೋಕಗಳ ಪಿತಾಮಹನಾದ ನನ್ನನ್ನು ಚೆನ್ನಾಗಿ ವಿಧಿವತ್ತಾಗಿ ಸ್ತುತಿಸಿ ವಂದಿಸಿ ಸಿಂಧುವು ನನ್ನಲ್ಲಿ ನುಡಿದನು. ಸಮುದ್ರನು ಹೇಳಿದನು, ಸರ್ವೇಶ್ವರ ಬ್ರಹ್ಮದೇವನೇ, ತಾವು ಏತಕ್ಕಾಗಿ ಇಲ್ಲಿಗೆ ಬಂದಿರುವಿರಿ? ನನ್ನನ್ನು ಸೇವಕನೆಂದು ತಿಳಿದು ಅದನ್ನು ಪ್ರೀತಿಯಿಂದ ತಿಳಿಸಿರಿ. ಸಾಗರನ ಮಾತನ್ನು ಕೇಳಿ ಭಗವಾನ್ ಶಂಕರನನ್ನು ಸ್ಮರಿಸುತ್ತಾ ಲೋಕಹಿತವನ್ನು ಗಮನದಲ್ಲಿ ಇಟ್ಟುಕೊಂಡು ನಾನು ಅವನಲ್ಲಿ ಇಂತೆಂದೆನು. ಅಯ್ಯ ಸಮುದ್ರನೇ, ನೀನು ಬುದ್ಧಿವಂತನಾಗಿದ್ದು ಸಮಸ್ತ ಲೋಕಗಳ ಹಿತಕಾರಿಯಾಗಿರುವೆ. ನಾನು ಶಿವನ ಇಚ್ಛೆಯಿಂದ ಪ್ರೇರಿತನಾಗಿ ಹಾರ್ದಿಕವಾಗಿ ನಿನ್ನಲ್ಲಿ ಹೇಳುತ್ತಿದ್ದೇನೆ. ಇದು ಭಗವಾನ್ ಮಹೇಶ್ವರನ ಕ್ರೋಧವಾಗಿದೆ. ಅದು ಮಹಾಶಕ್ತಿಶಾಲಿ ಕುದುರೆಯ ರೂಪದಲ್ಲಿ ಇಲ್ಲಿ ಉಪಸ್ಥಿತವಾಗಿದೆ. ಇದು ಕಾಮದೇವನನ್ನು ಸುಟ್ಟು ಸಂಪೂರ್ಣ ಜಗತ್ತನ್ನು ಭಸ್ಮವಾಗಿಸಲು ಹೊರಟಿತ್ತು. ಇದನ್ನು ನೋಡಿ ಪೀಡಿತರಾದ ದೇವತೆಗಳ ಪ್ರಾರ್ಥನೆಯಂತೆ ನಾನು ಶಂಕರನ ಇಚ್ಛೆಗೆ ವಶನಾಗಿ ಇಲ್ಲಿಗೆ ಬಂದಿರುವೆನು ಹಾಗೂ ಈ ಅಗ್ನಿಯನ್ನು ಸ್ತಂಭಿತಗೊಳಿಸಿರುವೆನು. ಮತ್ತೆ ಇದು ಕುದುರೆಯ ರೂಪವನ್ನು ಧರಿಸಿದ ಬಳಿಕ ನಾನು ಇದನ್ನು ಕರೆದುಕೊಂಡು ಇಲ್ಲಿಗೆ ಬಂದಿರುವೆನು. ಜಲಧರನೇ, ನಾನು ಜಗತ್ತಿನ ಮೇಲೆ ದಯೆ ತೋರಿ ನಿನಗೆ ಆದೇಶವನ್ನು ಕೊಡುತ್ತಿರುವೆನು. ಈ ಮಹೇಶ್ವರನ ಕ್ರೋಧವು ವಾಡವಾ ರೂಪವನ್ನು ಧರಿಸಿ ಬಾಯಿಯಿಂದ ಜ್ವಾಲೆಯನ್ನು ಉಗುಳುತ್ತಾ ನಿಂತಿರುವನು.
ನೀನು ಪ್ರಳಯದವರೆಗೆ ಇದನ್ನು ಧರಿಸಿಕೊಂಡಿರು. ಸರಿತ್ಪತೆ, ನಾನು ಇಲ್ಲಿಗೆ ಬಂದು ವಾಸಿಸುವಾಗ ನೀನು ಭಗವಾನ್ ಶಂಕರನ ಈ ಅದ್ಭುತ ಕ್ರೋಧವನ್ನು ಬಿಟ್ಟು ಬಿಡು. ನಿನ್ನ ಜಲವೇ ಪ್ರತಿದಿನ ಇದರ ಆಹಾರವಾಗುವುದು. ನೀನು ಪ್ರಯತ್ನಪೂರ್ವಕ ಇದನ್ನು ಮೇಲೆಯೇ ಧರಿಸಿಕೊಂಡಿರು. ಅದರಿಂದ ಇದು ನಿನ್ನ ಅನಂತ ಜಲರಾಶಿಯೊಳಗೆ ಹೋಗದೇ ಇರಲಿ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ನಾನು ಹೀಗೆ ಹೇಳಿದಾಗ ಸಮುದ್ರನು ರುದ್ರನ ಕ್ರೋಧಾಗ್ನಿ ರೂಪಿ ವಡವಾನಲವನ್ನು ಧರಿಸಿಕೊಳ್ಳಲು ಸಮ್ಮತಿಸಿದನು. ಅದು ಬೇರೆಯವರಿಂದ ಅಸಂಭವವಾಗಿತ್ತು. ಅನಂತರ ಆ ವಡವಾಗ್ನಿಯು ಸಮುದ್ರದಲ್ಲಿ ಹೊಕ್ಕು ಜ್ವಾಲಾಮಾಲೆಗಳಿಂದ ಪ್ರದೀಪ್ತನಾಗಿ ಸಾಗರದ ಜಲರಾಶಿಯನ್ನು ಸುಡಲು ತೊಡಗಿತು. ಮುನಿಯೇ, ಇದರಿಂದ ಸಂತುಷ್ಟ ಚಿತ್ತನಾಗಿ ನಾನು ನನ್ನ ಲೋಕಕ್ಕೆ ಬಂದು ಬಿಟ್ಟೆ ಮತ್ತು ಆ ದಿವ್ಯ ರೂಪಧಾರಿ ಸಮುದ್ರನು ನನಗೆ ವಂದಿಸಿ ಅದೃಶ್ಯನಾದನು. ಮಹಾಮುನಿಯೇ, ರುದ್ರನ ಆ ಕ್ರೋಧಾಗ್ನಿಯ ಭಯದಿಂದ ಸಂಪೂರ್ಣ ಜಗತ್ತು ಮುಕ್ತವಾಗಿ ನೆಮ್ಮದಿಯನ್ನು ಹೊಂದಿತು ಮತ್ತು ದೇವತೆಗಳು ಮುನಿಗಳು ಸುಖಿಯಾದರು. ನಾರದರು ಕೇಳಿದರು, ದಯಾನಿಧಿಯೇ, ಮದನ ದಹನದ ಬಳಿಕ ಗಿರಿರಾಜನಂದಿನಿ ಪಾರ್ವತೀ ದೇವಿಯು ಏನು ಮಾಡಿದಳು? ಆಕೆಯು ತನ್ನ ಇಬ್ಬರು ಸಖಿಯರೊಂದಿಗೆ ಎಲ್ಲಿಗೆ ಹೋದಳು? ಇದೆಲ್ಲವನ್ನು ನನಗೆ ತಿಳಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಭಗವಾನ್ ಶಂಕರನ ನೇತ್ರದಿಂದ ಉತ್ಪನ್ನವಾದ ಅಗ್ನಿಯು ಕಾಮದೇವನನ್ನು ಸುಟ್ಟು ಬಿಟ್ಟಾಗ ಅಲ್ಲಿ ಮಹಾದ್ಭುತ ಶಬ್ದವು ಪ್ರಕಟವಾಯಿತು. ಅದರಿಂದ ಆಕಾಶವೆಲ್ಲ ಪ್ರತಿಧ್ವನಿಸಿತು. ಆ ಮಹಾನ್ ಶಬ್ದದೊಂದಿಗೆ ಕಾಮದೇವನು ಸುಟ್ಟು ಹೋಗಿರುವುದನ್ನು ನೋಡಿ ಭಯಗೊಂಡ ಪಾರ್ವತಿಯು ವ್ಯಾಕುಲಗೊಂಡು ಇಬ್ಬರೂ ಸಖಿಯರೊಂದಿಗೆ ತನ್ನ ಮನೆಗೆ ಹೋದಳು. ಆ ಶಬ್ದದಿಂದ ಪರಿವಾರ ಸಹಿತ ಹಿಮವಂತನು ತುಂಬಾ ವಿಸ್ಮಯಗೊಂಡನು. ಅಲ್ಲಿಗೆ ಹೋಗಿದ್ದ ತನ್ನ ಪುತ್ರಿಯನ್ನು ನೆನೆದು ಬಹಳ ಕ್ಲೇಶಗೊಂಡನು. ಇಷ್ಟರಲ್ಲಿ ಪಾರ್ವತಿಯು ದೂರದಿಂದ ಬರುತ್ತಿರುವುದನ್ನು ನೋಡಿದನು. ಅವಳು ಶಂಭುವಿನ ವಿರಹದಿಂದ ಅಳುತ್ತಿದ್ದಳು. ಮಗಳು ಅತ್ಯಂತ ವಿಹ್ವಲಳಾಗಿರುವುದನ್ನು ನೋಡಿ ಶೈಲರಾಜ ಹಿಮವಂತನಿಗೆ ಅತೀವ ಶೋಕವಾಯಿತು. ಅವನು ಬೇಗನೆ ಆಕೆಯ ಬಳಿಗೆ ಬಂದು ಅವಳ ಕಣ್ಣುಗಳನ್ನು ಒರೆಸಿ, ಶಿವೆ, ಹೆದರಬೇಡ, ಅಳುವನ್ನು ನಿಲ್ಲಿಸು. ಹೀಗೆ ಹೇಳಿ ಅಚಲೇಶ್ವರ ಹಿಮವಂತನು ಅತ್ಯಂತ ವಿಹ್ವಲಳಾದ ಪಾರ್ವತಿಯನ್ನು ಬೇಗನೆ ತೊಡೆಯಲ್ಲೆತ್ತಿಕೊಂಡು ಆಕೆಯನ್ನು ಸಾಂತ್ವನಗೊಳಿಸುತ್ತಾ ತನ್ನ ಮನೆಗೆ ಕರೆದುಕೊಂಡು ಹೋದನು. ಕಾಮದೇವನನ್ನು ದಹಿಸಿ ಮಹಾದೇವನು ಅದೃಶ್ಯನಾಗಿದ್ದನು. ಆದ್ದರಿಂದ ಅವನ ಅಗಲಿಕೆಯಿಂದ ಪಾರ್ವತಿಯು ಅತ್ಯಂತ ವ್ಯಾಕುಲಳಾಗಿದ್ದಳು. ಆಕೆಗೆ ಎಲ್ಲಿಯೂ ನೆಮ್ಮದಿ ಶಾಂತಿ ದೊರೆಯುತ್ತಿರಲಿಲ್ಲ. ತಂದೆಯ ಮನೆಗೆ ಹೋಗಿ ತನ್ನ ತಾಯಿಯನ್ನು ಕಂಡಾಗ ಪಾರ್ವತಿ ಶಿವೆಯು ತನ್ನ ಹೊಸ ಜನ್ಮವಾಯಿತೆಂದು ತಿಳಿದಳು. ಅವಳು ತನ್ನ ರೂಪವನ್ನು ನಿಂದಿಸುತ್ತಾ, ಅಯ್ಯೋ, ನಾನು ಸತ್ತು ಹೋದೆ. ಸಖಿಯರು ಎಷ್ಟೇ ಸಮಜಾಯಿಸಿದರೂ ಗಿರಿರಾಜಕುಮಾರಿಯು ಏನನ್ನೂ ಅರಿಯದಾದಳು. ಅವಳು ಎದ್ದಾಗ, ಕುಳಿತಾಗ, ಉಂಬಾಗ, ತಿಂಬಾಗ, ಸ್ನಾನ ಮಾಡುವಾಗ, ನಡೆದಾಡುವಾಗ, ಸಖಿಯರ ನಡುವೆ ಇದ್ದಾಗ ಎಂದೂ ಕಿಂಚಿತ್ತಾದರೂ ಸುಖವನ್ನು ಅನುಭವಿಸುತ್ತಿರಲಿಲ್ಲ. ನನ್ನ ಸ್ವರೂಪಕ್ಕೆ, ಜನ್ಮಕ್ಕೆ ಧಿಕ್ಕಾರವಿರಲಿ ಎಂದು ಹೇಳುತ್ತಾ ಸದಾಕಾಲ ಮಹಾದೇವನ ಪ್ರತಿಯೊಂದು ಚೇಷ್ಟೆಯನ್ನು ಚಿಂತಿಸುತ್ತಿದ್ದಳು. ಹೇಗೆ ಪಾರ್ವತಿಯು ಭಗವಾನ್ ಶಿವನ ವಿರಹದಿಂದ ಮನಸ್ಸಿನಲ್ಲಿ ಅತ್ಯಂತ ಕ್ಲೇಶವನ್ನು ಅನುಭವಿಸುತ್ತಾ ಕೊಂಚವೂ ಸುಖವನ್ನು ಪಡೆಯುತ್ತಿರಲಿಲ್ಲ.
ಅವಳು ಸದಾ ಶಿವ ಶಿವ ಎಂದು ಜಪ ಮಾಡುತ್ತಿದ್ದಳು. ಶರೀರದಿಂದ ತಂದೆಯ ಮನೆಯಲ್ಲಿದ್ದರೂ ಚಿತ್ತದಿಂದ ಪಿನಾಕಪಾಣಿ ಭಗವಾನ್ ಶಂಕರನ ಬಳಿಗೆ ತಲುಪಿದ್ದಳು. ಅಯ್ಯ, ಶಿವೆಯು ಶೋಕಮಗ್ನಳಾಗಿ ಪದೇ ಪದೇ ಮೂರ್ಛಿತಳಾಗುತ್ತಿದ್ದಳು. ಶೈಲರಾಜ ಹಿಮವಂತನು ಪತ್ನಿ ಮೇನಾದೇವಿ ಹಾಗೂ ಮೈನಾಕನೇ ಮೊದಲಾದ ಉದಾರ ಚಿತ್ತರಾದ ಅವರ ಪುತ್ರರು ಪಾರ್ವತಿಯನ್ನು ಸದಾ ಸಾಂತ್ವನ ನೀಡುತ್ತಿದ್ದರು. ಆಕೆಯಿಂದ ಭಗವಾನ್ ಶಂಕರನನ್ನು ಮರೆಯಲಾಗಲಿಲ್ಲ. ಬುದ್ಧಿವಂತನಾದ ದೇವರ್ಷಿಯೇ, ಅನಂತರ ಒಂದು ದಿನ ಇಂದ್ರನ ಪ್ರೇರಣೆಯಿಂದ ಇಚ್ಛಾನುಸಾರವಾಗಿ ಸಂಚರಿಸುವ ನೀನು ಹಿಮಾಲಯ ಪರ್ವತಕ್ಕೆ ಹೋದೆ. ಆಗ ಮಹಾತ್ಮ ಹಿಮವಂತನು ನಿನಗೆ ಸ್ವಾಗತ ಸತ್ಕಾರ ನೀಡಿ ಕ್ಷೇಮ ಸಮಾಚಾರವನ್ನು ಕೇಳಿದನು. ನೀನು ಸುಖಾಸನದಲ್ಲಿ ಕುಳಿತುಕೊಂಡಾಗ ಶೈಲರಾಜನು ತನ್ನ ಕನ್ಯೆಯ ಚರಿತ್ರೆಯನ್ನು ಪ್ರಾರಂಭದಿಂದ ವರ್ಣಿಸಿದನು. ಆಕೆಯು ಯಾವ ವಿಧದಿಂದ ಮಹಾದೇವನ ಸೇವೆಯನ್ನು ಪ್ರಾರಂಭಿಸಿದಳು, ಯಾವ ರೀತಿಯಿಂದ ಶಿವನಿಂದ ಕಾಮದಹನವಾಯಿತು, ಇದೆಲ್ಲವನ್ನೂ ಹೇಳಿದನು. ಮುನಿಯೇ, ಇದೆಲ್ಲವನ್ನು ಕೇಳಿ ನೀನು ಗಿರಿರಾಜನಲ್ಲಿ, ಶೈಲೇಶ್ವರನೇ, ಭಗವಾನ್ ಶಿವನ ಭಜನೆ ಮಾಡು ಎಂದು ಹೇಳಿದೆ. ಮತ್ತು ಅವನಿಂದ ಬೀಳ್ಕೊಂಡು ಎದ್ದು ಮನಸ್ಸಿನಲ್ಲೇ ಶಿವನನ್ನು ಸ್ಮರಿಸುತ್ತಾ ಶೈಲರಾಜನನ್ನು ಬಿಟ್ಟು ಶೀಘ್ರವಾಗಿ ಏಕಾಂತವಾಗಿ ಕಾಳಿಯ ಬಳಿಗೆ ಸಾರಿದೆ. ಮುನಿಯೇ, ನೀನು ಲೋಕೋಪಕಾರಿಯೂ ಜ್ಞಾನಿಯೂ ಶಿವನ ಪ್ರಿಯ ಭಕ್ತನು ಸಮಸ್ತ ಜ್ಞಾನಿಗಳ ಶಿರೋಮಣಿಯೂ ಆಗಿರುವೆ. ಆದ್ದರಿಂದ ಕಾಳಿಯ ಬಳಿಗೆ ಹೋಗಿ ಆಕೆಯನ್ನು ಸಂಬೋಧಿಸಿ ಆಕೆಯ ಹಿತದಲ್ಲಿ ಸ್ಥಿತನಾಗಿ ಆದರದಿಂದ ಈ ಸತ್ಯವಚನವನ್ನು ನುಡಿದೆ. ನಾರದರು ಹೇಳುತ್ತಾರೆ, ಕಾಳಿಯೇ, ನೀನು ನನ್ನ ಮಾತನ್ನು ಕೇಳು. ನಾನು ದಯಾಪರನಾಗಿ ನಿಜವಾದ ಮಾತನ್ನು ಹೇಳುತ್ತಿದ್ದೇನೆ. ನನ್ನ ಮಾತು ನಿನಗೆ ಸರ್ವಥಾ ಹಿತಕರವೂ ನಿರ್ದೋಷವೂ ಉತ್ತಮ ಕಾಮ್ಯ ವಸ್ತುಗಳನ್ನು ಕೊಡುವಂತಹುದೂ ಆಗಿದೆ. ನೀನು ಮಹಾದೇವನ ಸೇವೆಯನ್ನು ಅವಶ್ಯವಾಗಿ ಮಾಡಿರುವೆ. ಆದರೆ ಅದು ತಪಸ್ಸಿಲ್ಲದೆ ಗರ್ವದಿಂದ ಕೂಡಿದ್ದಾಗಿತ್ತು. ದೀನರ ಮೇಲೆ ಅನುಗ್ರಹ ಮಾಡುವ ಶಿವನು ನಿನ್ನ ಈ ಗರ್ವವನ್ನು ನಾಶ ಮಾಡಿರುವನು. ಶಿವೆಯೇ, ನಿನ್ನ ಸ್ವಾಮಿ ಮಹೇಶ್ವರನು ವಿರಕ್ತನೂ ಮಹಾಯೋಗಿಯೂ ಆಗಿರುವನು. ಅವನು ಕೇವಲ ಕಾಮದೇವನನ್ನೇ ಸುಟ್ಟು ನಿನ್ನನ್ನು ಸುರಕ್ಷಿತವಾಗಿ ಬಿಟ್ಟಿರುವುದು ಇದರಲ್ಲಿ ಆ ಭಗವಂತನ ಭಕ್ತವತ್ಸಲತೆಯೇ ಕಾರಣವಾಗಿದೆ. ಆದ್ದರಿಂದ ನೀನು ಉತ್ತಮ ತಪಸ್ಸಿನಲ್ಲಿ ಮಗ್ನಳಾಗಿ ದೀರ್ಘಕಾಲದವರೆಗೆ ಮಹೇಶ್ವರನನ್ನು ಆರಾಧಿಸು. ತಪಸ್ಸಿನಿಂದ ನಿನ್ನಲ್ಲಿ ಸಂಸ್ಕಾರ ಉಂಟಾದಾಗ ರುದ್ರದೇವರು ನಿನ್ನನ್ನು ತನ್ನ ಸಹಧರ್ಮಿಣಿಯಾಗಿಸಿಕೊಳ್ಳುವನು ಹಾಗೂ ನೀನು ಕೂಡ ಆ ಕಲ್ಯಾಣಕಾರಿ ಶಂಭುವನ್ನು ಎಂದಿಗೂ ತ್ಯಜಿಸಲಾರೆ. ದೇವಿಯೇ, ನೀನು ಹಠದಿಂದ ಶಿವನನ್ನು ತನ್ನದಾಗಿಸಿಕೊಳ್ಳುವ ಪ್ರಯತ್ನ ಮಾಡು. ಶಿವನನ್ನು ಬಿಟ್ಟು ಬೇರೆಯವರನ್ನು ಪತಿಯಾಗಿ ಸ್ವೀಕರಿಸಬೇಡ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ನಿನ್ನ ಈ ಮಾತನ್ನು ಕೇಳಿ ಗಿರಿರಾಜಕುಮಾರಿ ಕಾಳಿಯು ಸ್ವಲ್ಪ ಉಲ್ಲಸಿತಳಾಗಿ ಕೈಜೋಡಿಸಿಕೊಂಡು ಪ್ರಸನ್ನತೆಯಿಂದ ನಿನ್ನಲ್ಲಿ ಕೇಳಿದಳು. ಶಿವೆಯು ಹೇಳುತ್ತಾಳೆ, ಪ್ರಭೋ, ತಾವು ಸರ್ವಜ್ಞರೂ ಜಗತ್ತಿಗೆ ಉಪಕಾರ ಮಾಡುವವರೂ ಆಗಿರುವಿರಿ. ಮುನಿಯೇ, ರುದ್ರದೇವರ ಆರಾಧನೆಗಾಗಿ ನನಗೆ ಯಾವುದಾದರೂ ಮಂತ್ರವನ್ನು ಕರುಣಿಸಿರಿ.
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಪಾರ್ವತಿಯ ಈ ವಚನವನ್ನು ಕೇಳಿ ನೀನು ಪಂಚಾಕ್ಷರ ಶಿವ ಮಂತ್ರವನ್ನು ಅಂದರೆ ನಮಃ ಶಿವಾಯವನ್ನು ಆಕೆಗೆ ವಿಧಿವತ್ತಾಗಿ ಉಪದೇಶಿಸಿ ಜೊತೆಗೆ ಆ ಮಂತ್ರ ರಾಜದಲ್ಲಿ ಶ್ರದ್ಧೆ ಉಂಟು ಮಾಡಲು ನೀನು ಅದರ ಎಲ್ಲಕ್ಕಿಂತ ಹೆಚ್ಚು ಪ್ರಭಾವವನ್ನು ತಿಳಿಸಿದೆ. ನಾರದರು ಹೇಳುತ್ತಾರೆ, ದೇವಿ, ಈ ಮಂತ್ರದ ಪರಮಾದ್ಭುತ ಮಹಿಮೆಯನ್ನು ಕೇಳು. ಇದರ ಶ್ರವಣ ಮಾತ್ರದಿಂದಲೇ ಭಗವಾನ್ ಶಂಕರನು ಪ್ರಸನ್ನನಾಗುತ್ತಾನೆ. ಈ ಮಂತ್ರವು ಎಲ್ಲ ಮಂತ್ರಗಳಲ್ಲಿ ಶ್ರೇಷ್ಠವಾಗಿದ್ದು ಮನೋವಾಂಛಿತ ಫಲವನ್ನು ಕೊಡುವುದು. ಭಗವಾನ್ ಶಂಕರನಿಗೆ ಪರಮಪ್ರಿಯವಾಗಿದ್ದು ಸಾಧಕನಿಗೆ ಭೋಗ ಮತ್ತು ಮೋಕ್ಷವನ್ನು ಕೊಡಲು ಸಮರ್ಥವಾಗಿದೆ. ಸೌಭಾಗ್ಯಶಾಲಿನಿಯೇ, ಈ ಮಂತ್ರವನ್ನು ವಿಧಿವತ್ತಾಗಿ ಜಪ ಮಾಡುವುದರಿಂದ ನಿನ್ನಿಂದ ಆರಾಧಿತನಾದ ಭಗವಾನ್ ಶಿವನು ಅವಶ್ಯವಾಗಿ ಶೀಘ್ರವೇ ನಿನ್ನ ಕಣ್ಮುಂದೆ ಪ್ರಕಟನಾಗುವನು. ಶಿವೆ, ಶೌಚ ಸಂತೋಷಾದಿ ನಿಯಮಗಳಲ್ಲಿ ತತ್ಪರಳಾಗಿದ್ದು ಭಗವಾನ್ ಶಿವನ ಸ್ವರೂಪವನ್ನು ಚಿಂತಿಸುತ್ತಾ ನೀನು ಪಂಚಾಕ್ಷರ ಮಂತ್ರವನ್ನು ಜಪ ಮಾಡು. ಇದರಿಂದ ಆರಾಧ್ಯ ದೇವನಾದ ಶಿವನು ಶೀಘ್ರವೇ ಸಂತುಷ್ಟನಾಗುವನು. ಸಾಧ್ವಿಯೇ, ಈ ವಿಧದಿಂದ ತಪಸ್ಸನ್ನು ಮಾಡು. ತಪಸ್ಸಿನಿಂದಲೇ ಮಹೇಶ್ವರನು ವಶನಾಗಬಲ್ಲನು. ತಪಸ್ಸಿನಿಂದಲೇ ಎಲ್ಲರಿಗೂ ಮನೋವಾಂಛಿತ ಫಲದ ಪ್ರಾಪ್ತಿಯಾಗುತ್ತದೆ, ಇಲ್ಲದೇ ಇಲ್ಲ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ನೀನು ಭಗವಾನ್ ಶಿವನ ಪ್ರಿಯ ಭಕ್ತನಾಗಿದ್ದು ಇಚ್ಛಾನುಸಾರ ಸಂಚರಿಸುವವನಾಗಿರುವೆ. ನೀನು ಕಾಳಿಯಲ್ಲಿ ಮೇಲಿನಂತೆ ಹೇಳಿ ದೇವತೆಗಳ ಹಿತದಲ್ಲಿ ತತ್ಪರನಾಗಿ ಸ್ವರ್ಗಲೋಕಕ್ಕೆ ಪ್ರಯಾಣ ಮಾಡಿದೆ. ನಿನ್ನ ಮಾತನ್ನು ಕೇಳಿ ಆಗ ಪಾರ್ವತಿಯು ಪರಮೋತ್ತಮ ಪಂಚಾಕ್ಷರ ಮಂತ್ರವನ್ನು ಪಡೆದು ಬಹಳ ಸಂತೋಷಗೊಂಡಳು. ಶ್ರೀ ಶಿವನ ಆರಾಧನೆಗಾಗಿ ಪಾರ್ವತಿಯ ದುಷ್ಕರ ತಪಸ್ಸು. ಬ್ರಹ್ಮದೇವರು ಹೇಳುತ್ತಾರೆ, ದೇವರ್ಷಿಯೇ, ನೀನು ಹೊರಟು ಹೋದ ಬಳಿಕ ಪ್ರಫುಲ್ಲಿತ ಚಿತ್ತಳಾದ ಪಾರ್ವತಿಯು ಮಹಾದೇವನು ತಪಸ್ಸಿನಿಂದಲೇ ಸಾಧ್ಯನಾಗುವುದೆಂದು ತಿಳಿದು ತಪಸ್ಸಿಗಾಗಿಯೇ ಮನಸ್ಸಿನಲ್ಲಿ ನಿಶ್ಚಯಿಸಿದಳು. ಆಗ ಅವಳು ಸಖೀಜಯ ಮತ್ತು ವಿಜಯ ಮೂಲಕ ತಂದೆ ಹಿಮಾಲಯ ಮತ್ತು ತಾಯಿ ಮೇನೆಯಲ್ಲಿ ಆಜ್ಞೆಯನ್ನು ಕೇಳಿದಳು. ತಂದೆಯೇನೋ ಒಪ್ಪಿಕೊಂಡನು. ಆದರೆ ತಾಯಿ ಮೇನೆಯು ಸ್ನೇಹವಶಳಾಗಿ ಅನೇಕ ವಿಧದಿಂದ ಸಮಜಾಯಿಸಿದಳು. ಮನೆಯಿಂದ ದೂರ ಕಾಡಿಗೆ ಹೋಗಿ ತಪಸ್ಸು ಮಾಡಲು ತಡೆದಳು. ಮೇನೆಯು ತಪಸ್ಸಿಗಾಗಿ ವನಕ್ಕೆ ಹೋಗಲು ತಡೆಯುತ್ತಾ ಊ ಮಾ ಅಂದರೆ ಹೊರಗೆ ಹೋಗಬೇಡ ಎಂದು ಹೇಳಿದಳು. ಅಂದಿನಿಂದ ಶಿವೆಯ ಹೆಸರು ಉಮೆ ಎಂದಾಯಿತು. ಮುನಿಯೇ, ಶೈಲರಾಜನ ಪ್ರಿಯಪತ್ನಿ ಮೇನೆಯು ತಡೆಯುವುದರಿಂದ ಶಿವೆಗೆ ದುಃಖವಾಗಿರುವುದನ್ನು ತಿಳಿದು ತನ್ನ ವಿಚಾರವನ್ನು ಬದಲಿಸಿ ಪಾರ್ವತಿಗೆ ತಪಸ್ಸು ಹೋಗಲು ಅಪ್ಪಣೆ ಕೊಟ್ಟಳು. ಮುನಿಶ್ರೇಷ್ಠನೇ, ತಾಯಿಯ ಅಪ್ಪಣೆಯನ್ನು ಪಡೆದು ಉತ್ತಮ ವ್ರತವನ್ನು ಪಾಲನೆ ಮಾಡುವ ಪಾರ್ವತಿಯು ಭಗವಾನ್ ಶಂಕರನನ್ನು ಸ್ಮರಿಸಿ ತನ್ನ ಮನಸ್ಸಿನಲ್ಲಿ ಬಹಳ ಸುಖವನ್ನು ಅನುಭವಿಸಿದಳು.
ತಂದೆ ತಾಯಿಯರಿಗೆ ಸಂತೋಷದಿಂದ ವಂದಿಸಿ ಶಿವನನ್ನು ಸ್ಮರಿಸುತ್ತಾ ಇಬ್ಬರು ಸಖಿಯರೊಂದಿಗೆ ಆಕೆಯು ತಪಸ್ಸಿಗಾಗಿ ಹೊರಟು ಬಿಟ್ಟಳು. ಅನೇಕ ವಿಧದ ಪ್ರಿಯ ವಸ್ತ್ರಗಳನ್ನು ಪರಿತ್ಯಜಿಸಿ ಪಾರ್ವತಿಯು ಕಟಿ ಪ್ರದೇಶದಲ್ಲಿ ಸುಂದರ ದರ್ಭೆಯ ಮೇಖಲೆಯನ್ನು ಕಟ್ಟಿಕೊಂಡು ವಲ್ಕಲಗಳನ್ನು ಧರಿಸಿದಳು. ಹಾರಾದಿಗಳನ್ನು ಕಳಚಿಟ್ಟು ಮೃಗ ಚರ್ಮವನ್ನು ಹೊದ್ದುಕೊಂಡಳು. ಅನಂತರ ಆಕೆಯು ತಪಸ್ಸಿಗಾಗಿ ಗಂಗಾವತರಣ ತೀರ್ಥದ ಕಡೆಗೆ ಹೊರಟಳು. ಅಲ್ಲಿ ಧ್ಯಾನಮಗ್ನನಾದ ಭಗವಾನ್ ಶಂಕರನು ಕಾಮದೇವನನ್ನು ಸುಟ್ಟು ಬಿಟ್ಟಿದ್ದನು. ಹಿಮಾಲಯದ ಆ ಶಿಖರವು ಗಂಗಾವತರಣ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಅಲ್ಲೇ ಪರಮ ಉತ್ತಮ ಶೃಂಗಿ ತೀರ್ಥದಲ್ಲಿ ಪಾರ್ವತಿಯು ತಪಸ್ಸನ್ನು ಪ್ರಾರಂಭಿಸಿದಳು. ಗೌರಿಯು ತಪಸ್ಸು ಮಾಡಿದ್ದರಿಂದಲೇ ಅದರ ಹೆಸರು ಗೌರಿ ಶಿಖರವೆಂದಾಯಿತು. ಮುನಿಯೇ, ಶಿವೆಯು ತನ್ನ ತಪಸ್ಸಿನ ಪರೀಕ್ಷೆಗಾಗಿ ಅಲ್ಲಿ ಫಲಗಳನ್ನು ಕೊಡುವಂತಹ ಅನೇಕ ಸುಂದರ ಪವಿತ್ರ ಮರಗಳನ್ನು ನೆಟ್ಟಳು. ಸುಂದರಳಾದ ಪಾರ್ವತಿಯು ಮೊದಲಿಗೆ ಭೂಮಿ ಶುದ್ಧಗೊಳಿಸಿ ಅಲ್ಲಿ ಒಂದು ವೇದಿಯನ್ನು ನಿರ್ಮಿಸಿದಳು. ಅನಂತರ ಮುನಿಗಳಿಗೂ ದುಷ್ಕರವಾದ ತಪಸ್ಸನ್ನು ಪ್ರಾರಂಭಿಸಿದಳು. ಆಕೆಯು ಮನಸ್ಸಿನ ಸಹಿತ ಸಮಸ್ತ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಆ ವೇದಿಯಲ್ಲಿ ಉಚ್ಚ ಕೋಟಿಯ ತಪಸ್ಸಿಗೆ ತೊಡಗಿದಳು. ಗ್ರೀಷ್ಮ ಋತುವಿನಲ್ಲಿ ತನ್ನ ಸುತ್ತಲೂ ಹಗಲು ರಾತ್ರಿಗಳಲ್ಲಿ ಬೆಂಕಿಯನ್ನು ಉರಿಸಿಟ್ಟು ಅವಳು ನಡುವಿನಲ್ಲಿ ಕುಳಿತಿದ್ದು ನಿರಂತರ ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಇರುತ್ತಿದ್ದಳು. ವರ್ಷಾ ಋತುವಿನಲ್ಲಿ ವೇದಿಯಲ್ಲಿ ಸುಸ್ಥಿರವಾದ ಆಸನದಲ್ಲಿ ಕುಳಿತು ಅಥವಾ ಯಾವುದಾದರೂ ಬಂಡೆಯ ಮೇಲೆ ಕುಳಿತು ನಿರಂತರ ಮಳೆಯಲ್ಲಿ ನೆನೆಯುತ್ತಿದ್ದಳು. ಶೀತಕಾಲದಲ್ಲಿ ನಿರಾಹಾರಳಾಗಿದ್ದು ಭಗವಾನ್ ಶಂಕರನ ಭಜನೆಯಲ್ಲಿ ತತ್ಪರಳಾಗಿ ಸದಾ ಶೀತಲ ನೀರಿನಲ್ಲಿ ನಿಂತು ಹಾಗೂ ರಾತ್ರಿಯಿಡೀ ಹಿಮದ ಗಡ್ಡೆಯ ಮೇಲೆ ಕುಳಿತಿರುತ್ತಿದ್ದಳು. ಈ ಪ್ರಕಾರ ತಪಸ್ಸನ್ನು ಮಾಡುತ್ತಾ ಪಂಚಾಕ್ಷರ ಮಂತ್ರದ ಜಪದಲ್ಲಿ ಸಂಲಗ್ನಳಾಗಿ ಶಿವೆಯು ಸಂಪೂರ್ಣ ಮನೋವಾಂಛಿತ ಫಲಗಳನ್ನು ಕೊಡುವ ಶಿವನನ್ನು ಧ್ಯಾನಿಸುತ್ತಿದ್ದಳು. ಪ್ರತಿದಿನವೂ ಅವಕಾಶ ಸಿಕ್ಕಾಗ ಆಕೆಯು ಸಖಿಯರೊಂದಿಗೆ ತಾನು ನೆಟ್ಟಿರುವ ವೃಕ್ಷಗಳಿಗೆ ನೀರೆರೆದು ಅಲ್ಲಿ ತಂಗಿರುವ ಅತಿಥಿಗಳ ಆತಿಥ್ಯ ಸತ್ಕಾರವನ್ನು ಮಾಡುತ್ತಿದ್ದಳು. ಶುದ್ಧ ಚಿತ್ತವುಳ್ಳ ಪಾರ್ವತಿಯು ಪ್ರಚಂಡ ಬಿರುಗಾಳಿಯನ್ನು, ಕೊರೆಯುವ ಚಳಿಯನ್ನು, ಅನೇಕ ರೀತಿಯ ಮಳೆಗಳನ್ನು, ಅಸಹನೀಯ ಬಿಸಿಲನ್ನು ಸಹಿಸುತ್ತಿದ್ದಳು. ಅಲ್ಲಿ ಅವಳ ಮೇಲೆ ನಾನಾ ವಿಧದ ದುಃಖಗಳು ಬಂದೆರಗಿದರೂ ಅವಳು ಅವೆಲ್ಲವನ್ನು ಲೆಕ್ಕಿಸಲೇ ಇಲ್ಲ. ಮುನಿಯೇ, ಆಕೆಯು ಕೇವಲ ಶಿವನಲ್ಲೇ ಮನಸ್ಸನ್ನು ತೊಡಗಿಸಿ ಅಲ್ಲಿ ಸುಸ್ಥಿರ ಭಾವದಿಂದ ನಿಂತಿರುತ್ತಿದ್ದಳು ಅಥವಾ ಕುಳಿತಿರುತ್ತಿದ್ದಳು. ಅವಳು ಮೊದಲನೆಯ ವರ್ಷವನ್ನು ಫಲಹಾರದಲ್ಲಿ ಕಳೆದಳು. ಎರಡನೆಯ ವರ್ಷವನ್ನು ಕೇವಲ ಎಲೆಗಳನ್ನು ತಿಂದು ಕಳೆದಳು. ಹೀಗೆ ತಪಸ್ಸನ್ನು ಮಾಡುತ್ತಾ ಪಾರ್ವತೀ ದೇವಿಯು ಅಸಂಖ್ಯ ವರ್ಷಗಳನ್ನು ಕಳೆದಳು. ಅನಂತರ ಹಿಮವಂತನ ಪುತ್ರಿ ಶಿವಾದೇವಿಯು ಎಲೆಗಳನ್ನು ತಿನ್ನುವುದನ್ನು ಬಿಟ್ಟು ಕೇವಲ ನಿರಾಹಾರವಾಗಿ ಇರತೊಡಗಿದಳು. ಆದರೂ ತಪಶ್ಚರ್ಯೆಯಲ್ಲಿ ಆಕೆಯ ಅನುರಾಗವು ಹೆಚ್ಚುತ್ತಲೇ ಹೋಯಿತು. ಹಿಮಾಚಲ ಪುತ್ರಿ ಶಿವೆಯು ಎಲೆಗಳನ್ನು ಪರಿತ್ಯಾಗ ಮಾಡಿದ್ದಳು. ಅದಕ್ಕಾಗಿ ದೇವತೆಗಳು ಆಕೆಯನ್ನು ಅಪರ್ಣಾ ಎಂದು ಕರೆಯತೊಡಗಿದರು. ಬಳಿಕ ಪಾರ್ವತಿಯು ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಒಂದು ಕಾಲಿನಲ್ಲಿ ನಿಂತುಕೊಂಡು ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಭಾರೀ ತಪಸ್ಸಿಗೆ ತೊಡಗಿದಳು.
ಆಕೆಯ ಶರೀರವು ವಲ್ಕಲಗಳಿಂದ ಮುಚ್ಚಿತ್ತು. ಅವಳು ತಲೆಯಲ್ಲಿ ಜಟೆಗಳನ್ನು ಧರಿಸಿದ್ದಳು. ಹೀಗೆ ಶಿವನ ಚಿಂತನೆಯಲ್ಲಿ ತೊಡಗಿರುವ ಪಾರ್ವತಿಯು ತನ್ನ ತಪಸ್ಸಿನಿಂದ ಮುನಿಗಳನ್ನು ಗೆದ್ದುಕೊಂಡಳು. ಆ ತಪೋವನದಲ್ಲಿ ಮಹೇಶ್ವರನ ಚಿಂತನೆಯಲ್ಲಿ ತಪಸ್ಸು ಮಾಡುತ್ತಾ ಕಾಳಿಯು ಮೂರು ಸಾವಿರ ವರ್ಷಗಳನ್ನು ಕಳೆದಳು. ಅನಂತರ ಮಹಾದೇವನು ಅರವತ್ತು ಸಾವಿರ ವರ್ಷ ತಪಸ್ಸು ಮಾಡಿದ ಸ್ಥಾನದಲ್ಲಿ ಕ್ಷಣ ಹೊತ್ತು ನಿಂತು ಶಿವಾದೇವಿಯು ಈ ಪ್ರಕಾರ ಚಿಂತಿಸತೊಡಗಿದಳು. ನಾನು ಮಹಾದೇವನಿಗಾಗಿ ತಪಸ್ಸನ್ನು ಮಾಡುತ್ತಿರುವುದು ಅವನಿಗೆ ತಿಳಿಯದೆ ನಾನು ಅವನಿಗಾಗಿ ನಿಯಮ ಪಾಲನೆಯಲ್ಲಿ ತತ್ಪರಳಾಗಿ ತಪಸ್ಸನ್ನಾಚರಿಸುತ್ತಿರುವೆ. ದೀರ್ಘಕಾಲದಿಂದ ತಪಸ್ಸಿನಲ್ಲಿ ತೊಡಗಿರುವ ಸೇವಕಿಯಾದ ನನ್ನ ಬಳಿಗೆ ಬರದಿರಲು ಕಾರಣವಾದರೂ ಏನಿರಬಹುದು? ವೇದಶಾಸ್ತ್ರಗಳಲ್ಲಿ ಮತ್ತು ಮುನಿಗಳಿಂದ ಸದಾ ಗಿರೀಶನ ಮಹಿಮೆಯು ಹಾಡಲ್ಪಟ್ಟಿದೆ. ಭಗವಾನ್ ಶಂಕರನು ಸರ್ವಜ್ಞನು, ಸರ್ವಾತ್ಮನು, ಸರ್ವದರ್ಶಿಯು, ಸಮಸ್ತ ಐಶ್ವರ್ಯಗಳ ದಾತೃನು, ದಿವ್ಯ ಶಕ್ತಿ ಸಂಪನ್ನನು, ಎಲ್ಲರ ಮನೋಭಾವಗಳನ್ನು ತಿಳಿಯುವವನು, ಭಕ್ತರಿಗೆ ಅವರ ಅಭೀಷ್ಟ ವಸ್ತುಗಳನ್ನು ಕೊಡುವವನು, ಸದಾ ಸಮಸ್ತ ಕ್ಲೇಶಗಳನ್ನು ನಿವಾರಿಸುವವನು ಆಗಿರುವನೆಂದು ಎಲ್ಲರೂ ಹೇಳುತ್ತಾರೆ. ನಾನು ಸಮಸ್ತ ಕಾಮನೆಗಳನ್ನು ಪರಿತ್ಯಜಿಸಿ ಭಗವಾನ್ ವೃಷಭಧ್ವಜನಲ್ಲಿ ಅನುರಕ್ತಳಾಗಿದ್ದರೆ ಆ ಕಲ್ಯಾಣಕಾರಿ ಭಗವಾನ್ ಶಿವನು ಇಲ್ಲಿ ನನ್ನ ಮೇಲೆ ಪ್ರಸನ್ನನಾಗಲಿ. ನಾನು ನಾರದ ತಂತ್ರೋಕ್ತ ಶಿವಪಂಚಾಕ್ಷರ ಮಂತ್ರವನ್ನು ಸದಾಕಾಲ ಶ್ರೇಷ್ಠ ಭಕ್ತಿಭಾವದಿಂದ ವಿಧಿಪೂರ್ವಕ ಜಪ ಮಾಡಿದ್ದರೆ ಭಗವಾನ್ ಶಂಕರನು ನನ್ನ ಮೇಲೆ ಪ್ರಸನ್ನನಾಗಲಿ. ನಾನು ಸರ್ವೇಶ್ವರ ಶಿವನ ಭಕ್ತಿಯಿಂದ ಕೂಡಿದ್ದು ನಿರ್ವಿಕಾರಳಾಗಿದ್ದರೆ ಭಗವಾನ್ ಶಂಕರನು ನನ್ನ ಮೇಲೆ ಅತ್ಯಂತ ಪ್ರಸನ್ನನಾಗಲಿ. ಈ ವಿಧವಾಗಿ ನಿತ್ಯವೂ ಚಿಂತಿಸುತ್ತಾ ಜಟಾವಲ್ಕಲಧಾರಿಣಿ ನಿರ್ವಿಕಾರಳಾದ ಪಾರ್ವತಿಯು ತಲೆಯನ್ನು ತಗ್ಗಿಸಿ ದೀರ್ಘಕಾಲದವರೆಗೆ ತಪಸ್ಸಿನಲ್ಲಿ ತೊಡಗಿದಳು. ಮುನಿಗಳಿಗೂ ದುಷ್ಕರವಾಗಿದ್ದ ತಪಸ್ಸನ್ನು ಆಕೆಯು ಕೈಗೊಂಡಳು. ಅಲ್ಲಿ ಆ ತಪಸ್ಸನ್ನು ನೆನೆದು ಜನರಿಗೆ ಬಹಳ ವಿಸ್ಮಯವಾಯಿತು. ಮಹರ್ಷಿಯೇ, ಪಾರ್ವತಿಯ ತಪಸ್ಸಿನ ಇನ್ನೊಂದು ಪ್ರಭಾವ ಉಂಟಾಗಿರುವುದನ್ನು ಈಗ ಕೇಳು. ಜಗದಂಬ ಪಾರ್ವತಿಯ ಆ ಮಹಾನ್ ತಪಸ್ಸು ಪರಮಾಶ್ಚರ್ಯಜನಕವಾಗಿತ್ತು. ಸ್ವಭಾವತಃ ಪರಸ್ಪರ ವಿರೋಧಿಗಳಾದ ಪ್ರಾಣಿಗಳೂ ಕೂಡ ಆ ಆಶ್ರಮದ ಬಳಿಗೆ ಹೋಗಿ ಆಕೆಯ ತಪಸ್ಸಿನ ಪ್ರಭಾವದಿಂದ ವಿರೋಧರಹಿತವಾಗುತ್ತಿದ್ದವು. ಸಿಂಹ ಮತ್ತು ಹಸು ಮುಂತಾದ ಸದಾ ದ್ವೇಷದಿಂದಿರುವ ಪಶುಗಳೂ ಕೂಡ ಪಾರ್ವತಿಯ ತಪಸ್ಸಿನ ಮಹಿಮೆಯಿಂದ ಅಲ್ಲಿ ಪರಸ್ಪರ ಮೈತ್ರಿಯಿಂದ ಇರುತ್ತಿದ್ದವು. ಮುನಿಶ್ರೇಷ್ಠನೇ, ಇದಲ್ಲದೆ ಸ್ವಭಾವತಃ ವೈರಿಗಳಾದ ಇಲಿ, ಬೆಕ್ಕು ಮುಂತಾದ ಇತರ ಜೀವಿಗಳು ಆಶ್ರಮದಲ್ಲಿ ಎಂದೂ ರೋಷಾದಿ ವಿಕಾರಗಳಿಗೆ ಒಳಗಾಗುತ್ತಿರಲಿಲ್ಲ. ಅಲ್ಲಿಯ ಎಲ್ಲ ವೃಕ್ಷಗಳು ಸದಾಕಾಲ ಹಣ್ಣುಗಳನ್ನು ಬಿಡುತ್ತಿದ್ದವು. ನಾನಾ ರೀತಿಯ ತೃಣಾದಿಗಳು, ವಿಚಿತ್ರ ಹೂವುಗಳು ಆ ವನದ ಶೋಭೆಯನ್ನು ಹೆಚ್ಚಿಸಿದ್ದವು. ಅಲ್ಲಿಯ ವನ ಪ್ರಾಂತವೆಲ್ಲ ಕೈಲಾಸಕ್ಕೆ ಸಮಾನವಾಗಿ ಹೋಗಿತ್ತು. ಪಾರ್ವತಿಯ ತಪಸ್ಸಿನ ಸಿದ್ಧಿಯ ಸಾಕಾರ ರೂಪವೇ ಆಗಿತ್ತು.